ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಎಲ್ಲ ಧರ್ಮಗಳ ಗುರುಗಳೇ, ನೀವು
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ನೀನೇ ಕೂತಿದ್ದೀಯ? ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತ್ಕೊಂಡಿದ್ದೀಯ. ಹಾ?
ನಮ್ ದೇಶದ ಜನಗಳು ನೋಡು ನೋಡು, ಒಂದ್ ಕೆನ್ನೆ ಕೊಟ್ರೆ ಸುಮ್ನೆ ನಿಂತಿರ್ತಾರೆ, ರಿಯಾಕ್ಟೇ ಮಾಡಲ್ಲ ಅಂತ ಜನಗಳು ಇವರು. ಇನ್ನೂ ಒಂದ್ ಕೆನ್ನೆ ಹೊಡ್ಸ್ಕೊಂತಾರೆ ನೋಡು. ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ಫಸ್ಟ್ ಆಫ್ ಆಲ್ ಇದು ಮಾಡಿರೋದು ನಿಜವಾಗ್ಲೂ ತಪ್ಪೇನೆ. ಇದು ಇದು ಮಾಡಿರೋದು ಅವರು ಓಪನ್ ಆಗಿ ಯಾವ ಸ್ಟೇಜ್ ಇದು ಮಾಡಿದ್ದಾರೆ, ನೆಕ್ಸ್ಟ್ ಅವರು ಅಫಿಷಿಯಲ್ ಆಗಿ ಬಂದು ಒಂದು ಸ್ಟೇಜ್ನ ಕ್ರಿಯೇಟ್ ಮಾಡಿ ಸಾರಿ ಕೇಳಬೇಕು.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು ಯಾಕೆ ಬೇಡ ಸರ್?
ಆಗಲ್ಲ, ಬೇಡ ಅದು. ಆಗಲ್ಲ.
ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ, ಆಗಲ್ಲ.
ಸರಿನಾ? ಡಿ ಸಿಗಿರೋ ನಾಲೆಡ್ಜು ಸಿ ಎಂ siddaramaiahಗೂ ಇಲ್ಲ. ಒಂದು ಲಾ ಓದಿರ್ಬೋದು ಅವರು, ಅವ್ರಿಗೆ ಯಾವುದೇ ರೀತಿ ಒಂದು, ಒಂದು, ಒಂದು ಮಿನಿಮಮ್ ನಾಲೆಡ್ಜ್ ಕೂಡ ಇಲ್ಲ ಅವ್ರಿಗೆ.
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಏನು ಮಾತಾಡಬೇಕು ಏನು ಎಲ್ಲ ಒಂದು ರಾಜಕೀಯ ಬೆಳೆನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಎಲ್ಲ ಈ ಥರ ಮಾಡ್ತಾರೆ. ಒಂದು ಈಗ ಸದನದಲ್ಲಿ ಏನೋ ಒಂದು ವಿಚಾರ ನಡೀತು ಸಿ ಟಿ ರವಿದು, ಅವರೆಲ್ಲ ಸಿ ಟಿ ರವಿಗೆ ಅವ್ರ ಕಾರ್ಯಕರ್ತನಾಗಲಿ ಅವ್ರ ಮಂತ್ರಿನಾಗಲಿ ಅವರು ಬಿಟ್ಕೊಡ್ಲಿಲ್ಲ.
ಅಕ್ಕಪಕ್ಕದಲ್ಲಿ ಯಾರಾದ್ರೂ ಕನ್ನಡ ಗೊತ್ತಿರೋರು ಕೇಳಿಸ್ಕೊಂಡ್ಬಿಟ್ಟಿದ್ರೆ ನನ್ ಮಾನ ಮರ್ಯಾದೆಲ್ಲ ಹಾಳಾಗೋಗ್ಬಿಟ್ಟಿರೋದು.